ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಏನು ಮಾಡಕತ್ತೀರಿ, ಹೆಂಗದಿರಿ, ಆರಾಮದಿರಿ ಅನ್ಕೋತೀರಿ. So welcome to Vishalakshi Navalgund vlogs and Bhuvidhruvi vlogs. So ನೋಡ್ರಿ, ಇವತ್ತು ನಾ ಎಲ್ಲೋ ರೆಡಿಯಾಗಿ ಹೊಂಟಿದ್ದಾನೆ. ಹೆಂಗೈತೆ ನನ್ನ ಸಾರಿ, ಹೆಂಗೆ ರೆಡಿ ಆಗ್ತಾನೆ? ನಾ ಏನು ಭಾಳ ಖಾಸಾಗಿ ರೆಡಿ ಆಗಂಗಿಲ್ಲ ರೀ, ನಾರ್ಮಲಾಗಿ ಒಂದೇ ಥರ ರೆಡಿ ಆಗೋದು. ನೀವು ಪ್ರತಿ ಸರಿ ಹೆಂಗೆ ನೋಡಿರ್ತೀರಿ ನಾ ಹಾಗೆ ಇರ್ತಾನೆ. ಸೊ ಸಾರಿ ಹೆಂಗೈತಿ ಅಂತ ಹೇಳ್ರಿ. ಇದನ್ನು ಈ ಸಾರಿನ ನಾ ಗಂಗಾವತಿ ಒಳಗೆ ತೊಗೊಂಡಿದ್ದೆ. ನನಗೆ ಸಾರಿ ಏನೋ ಲೈಕ್ ಆಯ್ತು, ನಾ ಬಟ್ ಬ್ಲೌಸ್ ವರ್ಕ್ ಮಾಡಿಸಿದ್ನಲ್ಲ, ಅದೇ ನಂಗೆ ಲೈಕ್ ಆಗಿರಲಿಲ್ಲ. ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿರಿ. ಮತ್ತು ಬ್ಯಾಂಗಲ್ಸ್ ಹೇಳ್ತೀನಿ ರೀ ನಿಮ್ಗೆ, ಮ್ಯಾಚಿಂಗೇ ಇಲ್ಲ. ಹುಡ್ಕ್ಯಾಡಿ ಹುಡ್ಕ್ಯಾಡಿ ಒಂದು ಜೋಡಿ ಹಂಗೆ ಹಿಂಗೆ ಮಾಡಿ ಮ್ಯಾಚ್ ಮಾಡ್ಕೊಂಡೇನಿ ರೀ. ಸೊ ಹೆಂಗೆ ಅನ್ನಿಸ್ತು ನನ್ನ ಲುಕ್ ಅನ್ನೋದು ಕಮೆಂಟ್ ಮಾಡಿರಿ. ಸೊ ಇನ್ನು ರೆಡಿಯಾಗಿ ಹೊರಟೆ ನೋಡಿರಿ. ಸೊ ಎಲ್ಲಿಗೆ ಹೊಂಟೇನು ಅನ್ನೋದು ಹೇಳ್ತೇನೆ ನೋಡಿರಿ. ಇದನ್ನ ನೋಡಿರ್ಬೇಕು ನೀವು ಆಲ್ರೆಡಿ. ಈಗ ಒಂದು ಸಾರಿ ನಾವು ಇಲ್ಲಿ ಬಂದು ಹೋಗೇವಿ, ಅದೇ ಹೋಟೆಲಿಗೆ ಬಂದೆ. ಅದ್ರ ಹೆಸರು ಗ್ಯಾಲಕ್ಸಿ ಗಾರ್ಡನ್ ಅಂತೇಳಿ. ಗ್ಯಾಲಕ್ಸಿ ಗಾರ್ಡನ್ ಒಳಗೆ ಏನು ಅಂತಂತಂದ್ರೆ ಫಂಕ್ಷನ್ ಇಟ್ಕೊಂಡಿದ್ರು, ನೇಮಿಂಗ್ ಸೆರೆಮನಿ ಇತ್ತು. ಟ್ವಿನ್ಸ್ ರೀ, ನನಗೆ ಅಳಿಯ ಮತ್ತು ಸೊಸಿ ಆಗ್ತಾರೆ. ಆ ಟ್ವಿನ್ಸ್ ಅದಾರಲ್ರಿ ಅವ್ರು. ಇನ್ನು ನನ್ನ ಬಾಜು ನಿಂತಾರಲ್ಲ, ಅವ್ರು ಡಾಕ್ಟ್ರ್ ಅದಾರ, ಅವ್ರು ನನ್ನ ರಿಲೇಷನ್ ಕಮ್ ಫ್ರೆಂಡ್ ಅದಾರ. ಸೊ ಇವರು ನಮ್ಮ ಜ್ಯೋತಿಯ ಏನ ಸೋದ್ರತ್ತಿ ಮೊಮ್ಮಕ್ಕಳ್ರಿ. ನಾನು ಬಂದಿದ್ದೀಗ ನೇಮಿಂಗ್ ಸೆರೆಮನಿ ಇತ್ತಲ್ಲ, ಅವರಿಬ್ಬರು ಟ್ವಿನ್ಸ್. ಸೊ ಈಕೆ ಅದಾಳ ನೋಡ್ರಿ, ನಂಗೆ ಸೊಸಿ ಆಗ್ತಾಳ್ರಿ. ಎಷ್ಟು ಕ್ಯೂಟಾಗಿ ಹೈ ಮಾಡ್ತಾಳಲ್ರಿ ಈಕೆ, ನನ್ಗೆ ಭಾಳ ಇಷ್ಟ ಆಗ್ತಾಳೆ, ಯಾಕಂದ್ರೆ ಆ್ಯಕ್ಟಿವ್ ಭಾಳ ಅದಾಳ. ಎಷ್ಟು ಚಂದ ರೆಡಿ ಆಗ್ಯಾಳ ನೋಡ್ರಿ. ಆಕಿಗೆ ಖುಷಿ ಐತೆ ಆಕಿ ರೆಡಿ ಆಗಿದ್ರ ಬಗ್ಗೆ. ನಂದು ಒಂದು ವಿಡಿಯೋ ಮಾಡಿರಿ ಆಂಟಿ ಅಂದ್ಲ. ಆಮೇಲೆ ಮೊದ್ಲೇನು ಕೇಳಿದ್ಲಂದ್ರೆ, ನೀವು ನನಗೆ ಏನು ಆಗ್ತೀರಿ ಅಂತ ಕೇಳಿದ್ಲ. ಆ್ಯಕ್ಚುಲಿ ನಾನು ಈಗ ಒಂದು ನಾಲ್ಕೈದು ಫಂಕ್ಷನ್ ಆತು, ಇವ್ರು ಪದೇ ಪದೇ ಭೇಟಿ ಆಗೀನಿ, ಇಷ್ಟು ದಿನ ಭೇಟಿ ಆಗಿರಲಿಲ್ಲ. ಸೊ ಆಕೆಗೆ ನೋಡಿ ನೋಡಿ ಅನ್ಸಿರ್ಬೇಕು, ಇವ್ರೇನಪ್ಪ ಎಲ್ಲ ಕಡೆ ಬರ್ತಾರಲ್ಲ ಅಂತೇಳಿ. ಅದಕ್ಕೆ ಆಕೆ ಕೇಳಿದ್ಲ, ನಾನು ಹಿಂಗೆ ಅತ್ತಿ ಆಕಿನ್ವಾ ಅಂತಂದೆ. ಸೊ ಹೀಗಾಗಿ ಆಮೇಲೆ ವಿಡಿಯೋ ಮಾಡಿರಿ ಅಂದ್ಲ. ಖುಷಿ ಆತು ನನಗೆ ವಿಡಿಯೋನ ಮಾಡ್ದೆ, ಯಾಕಂದ್ರೆ ಅಷ್ಟು ಚಂದನು ಆ್ಯಕ್ಟಿವ್ ಅದಾಳಲ್ಲ, ಅದು ಅಟ್ರಾಕ್ಟಿವ್ ಅದಾಳಕ್ಕೆ, ಆ್ಯಕ್ಟಿವ್ ಆಗಿ ಅಟ್ರಾಕ್ಟಿವ್ ಅದಾಳಕ್ಕೆ. ಸೊ ವಿಡಿಯೋ ಮಾಡಿದೆ. ಮತ್ತು ಹುಡುಗಿಯರು ರೆಡಿ ಆಗೋದಂದ್ರೆ ಒಂದು ದೊಡ್ಡ ಖುಷಿ ಬಿಡ್ರಿ. ಮಸ್ತ್ ಐತ್ರಿ ಗ್ಯಾಲಕ್ಸಿ ಗಾರ್ಡನ್. ನನಗೆ ಊಟ ಗೀಟ ಎಲ್ಲ ಸೇರ್ತು. ಮತ್ತು ಡೆಕೋರೇಷನ್ ಚಂದ ಮಾಡಿದ್ರಿ. ಇವ್ರದ್ದು ಸೆಲೆಕ್ಷನ್ ಇತ್ತಂತ. ಊಟದ ವ್ಯವಸ್ಥೆ ಚಂದಾಗಿತ್ತು, ಗೆಸ್ಟ್ ಭಾಳ ಜನ ಇದ್ದರು. ಇನ್ನು ನಮ್ಮ ಮನೆಯವ್ರಿಗೆ ಒಂದು ಪಿಲ್ಲೋ ತರ್ಸಿದೇನೆ ರೀ. ಆ್ಯಕ್ಚುಲಿ ಪಿಲ್ಲೋ ಅಂದ್ರೆ ಮಲ್ಕೊಳಕ್ಕಲ್ಲ, ಅಂತ ತಲೆ ಕೆಳಗಲ್ಲ, ಅವ್ರಿಗೆ ಬ್ಯಾಕ್ ಪೇನ್ ಬರತ್ತೈತಿ. ಯಾಕಂದ್ರೆ ಅವ್ರ ಚೇರ್ ಹಂಗೈತಿ, ಅಲ್ಲಿ ಆ ಕೆಳ ಕರೆಕ್ಟ್ ಬ್ಯಾಕಿಗೆ ಇಟ್ಕೋಬೇಕಂತೇಳಿ ತರ್ಸಿದ್ದೀನಿ. ನೋಡ್ಬೇಕು ಏನಾಗ್ತೈತನೋ. ಅದನ್ನು ಯಾವಾಗ ನಾ ಓಪನ್ ಮಾಡ್ತೀನಲ್ಲ, ಅವಾಗ ವಿಡಿಯೋ ಅಪ್ಲೋಡ್ ಮಾಡ್ತೇನಂತ. ಈಗೇನು ಉಪ್ಪಿಟ್ಟು ಮಾಡಕತ್ತಾರ ಅನ್ನಕ್ಕೆ ಹೋಗ್ಬೇಡ್ರಿ, ಇದು 2 ದಿನದ ವ್ಲಾಗ್ ಐತಿ. ಏಕಂತಂದ್ರೆ ನಾನು ಹಿಂದಿನ ಫಂಕ್ಷನ್ ದಿನ ಜಾಸ್ತಿ ಏನು ವಿಡಿಯೋ ಮಾಡ್ಕೊಂಡಿರಲಿಲ್ಲ. ಅದ್ರ ಸಲುವಾಗಿ ನೆಕ್ಸ್ಟ್ ಡೇ ಹೆಂಗಿದ್ರು ನೆಕ್ಸ್ಟ್ ಡೇದು ಇವತ್ತು ಕೂಡಿ ಮಾಡ್ಕೋಬೇಕಂತ ಅಂದ್ಕೊಂಡೆ. ಹೀಗಾಗಿ ಇವತ್ತು ನೋಡ್ರಿ, ಇದು ಶಾವಂತಿಗೆ ಹೂವು ಎಷ್ಟು ಚಂದ ಅದಾವಲ್ಲ. ನನ್ಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತಾವೆ ರೀ ಶಾವಂತಿಗೆ ಹೂವು. ಅದ್ರಾಗ ನಂಗೆ ಪೂಜೆ ಮಾಡೋ ಹಿಂಗೆ ಫ್ರೆಶ್ ಶಾವಂತಿಗೆ ಹೂವು ಇದ್ರೆ ಭಾಳ ಖುಷಿ ಅನ್ಸುತ್ತೆ ನನಗೆ. ಪೂಜಾ ಅದು ಮಾಡ್ಕೊಂಡೆ ರೀ. ಸ್ಪೆಷಲಿ ನಂಗೆ ಶಾವಂತಿಗೆ ಹೂವಿಂದ ಪೂಜಾ ಮಾಡಿದ್ರೆ ಏನೋ ಒಂಥರ ಖುಷಿ. ಶಾವಂತಿಗೆ ಹೂವು, ಗುಲಾಬಿ ಹೂವು. ಸೊ ನೋಡಿರಿ ಹೆಂಗೆ ನನ್ಗೆ ಹಿಂಗೆ ಸಮಾಧಾನ ಅನಿಸ್ಬಿಡತ್ತೆ ಪೂಜಾ ಮಾಡಿದೆ ಅಂತಂದ್ರೆ. ಸೊ ಪೂಜಾ ಅದು ಆತು. ಇನ್ನು ಏನಂತಂದ್ರೆ ನನ್ನ ಮಗಗೆ ಎಳ್ನೀರು ಕಂಪಲ್ಸರಿ, ಅವಂಗೆ ಎಳ್ನೀರದ್ದು ರೂಢ ಆಗ್ಬಿಟ್ಟತಿ ಈಗ. ನಮ್ಮ ಮನೆ ಹತ್ರ ಒಬ್ರು ಬರ್ತಾರೆ ಅಣ್ಣ, ಹಿಂಗಾಗಿ ಅವ್ರು ದಿನ ತಂದು ಕೊಡತ್ತಾರೆ ಎಳ್ನೀರು, ದಿನ ರೂಢಿ ಆಗ್ಬಿಟ್ಟತಿ. ಇನ್ನು ಅವ್ರ ಅಜ್ಜ ಮನೆಗೆ ಹೋಗೋದು ಅಂತೇಳಿ ಹೆಂಗೆ ರೆಡಿ ಆಗತ್ತಾನ ನೋಡ್ರಿ ಧ್ರುವ.
ಭಾಳ ಸುಬ್ಬನ್ ಅದಾನ ರೀ ನಮ್ಮ ಧ್ರುವ, ಶೋ ಭಾಳ ಮಾಡಾಕತ್ತಾನ ನೋಡ್ರಿ ಇದ. ಇನ್ನು ಅವ್ರ ಅಜ್ಜ ಹೊಂಟ್ರು, ಅವ್ರ ಅಜ್ಜನ ಜೊತೆ ಹೊಂಟ. ದೊಡ್ಡ ಅಂದ್ರೆ ದೊಡ್ಡ ಪ್ರೀತಿ ರೀ ಅವ್ರ ಅಜ್ಜನ ಮೇಲೆ. ಅವ್ರ ಅಜ್ಜಾಗೂ ಅಷ್ಟೆ, ಅವಂಗೂ ಅಷ್ಟೆ. ಇನ್ನು ಅವ್ರ ಅಜ್ಜಿ ಒಂದು ಇದು ಏನು ರೀ ಅದು ಡಾಕ್ಟ್ರ್ ಕಿಟ್ ತಂದು ಕೊಟ್ರೆ ಅವನ್ನೆಲ್ಲ ತೆಗೆದು ಹಿಂಗೆ ಹಾಕ್ಕೊಂಡಾನ. ಸುಳ್ಳ ತೊಗೊಂಡು ಹೋಗೋದು 2 ದಿನ ಆಡ್ತಾನೆ ರೀ, ತೆಗೆದು ಇಡ್ತಾನೆ ರೀ. ಅವ್ರ ಅಜ್ಜಿ ಯಾವುದೋ ಜಾತ್ರೆಗೆ ಹೋಗಿದ್ರೇನೋ ತೊಗೊಂಬಂದಾರ್ರಿ ಅವ್ನ ಸಲುವಾಗಿ. ನೋಡ್ರಿ ಇದು ಹೆಂಗೆ ಬ್ಯಾಗ್ ಇಟ್ಕೊಂಡು. ಅವ್ರ ಅಜ್ಜಾಗ ದೊಡ್ಡ ಖುಷಿ, ಓಡಾಕತ್ತಾನ ಅವ್ರ ಅಜ್ಜನ ಕರ್ಕೊಂಡು. ಬಾಯ್ ಅಮ್ಮ ಬಾಯ್ ಅಂತ ಹೇಳಿ ನನಗೆ. ಅದಾದಮೇಲೆ ಬಂದ ಚಪಾತಿ ಬೆಲ್ಲ ತುಪ್ಪ ತಿನ್ಸಿದ್ನಿ ಅವಂಗೆ. ಭಾಳ ಹೆಲ್ದಿ ಅಲ್ರಿ, ನನಗೆ ಭಾಳ ಸೇರ್ತೈತಿ ರೀ. ನಿಮಗೆ ಯಾರ್ಯಾರಿಗೆ ಸೇರ್ತೈತಿ ನಾನು ಕಮೆಂಟ್ ಮಾಡಿರಿ. ನಂಗೆ ಪಲ್ಯಕ್ಕಿಂತ ಚಪಾತಿ ಬೆಲ್ಲ ತುಪ್ಪನ ಭಾಳ ಸೇರೋದು. ಮಸ್ತ್ ತಿಂದೆ. ಅದಾದ್ಮೇಲೆ ನೋಡಿರಿ ತಮ್ಮನ ಫೋನ್ ಬಂತು. ಏನಂದ್ರೆ ನಮ್ಮ ಜ್ಯೋತಿ ಇದು ಇವತ್ತು ಬರ್ತಾರಂತೇಳಿ. ಆ್ಯಕ್ಚುಲಿ ಇವತ್ತು ಬರ್ತೇನಂತ ಹೇಳಿರಲಿಲ್ಲ ಅವ್ರು ಫಸ್ಟ್, ಯಾಕಂದ್ರೆ ಸ್ಯಾಟರ್ಡೆ ಬರೋರಿದ್ರು. ಬಟ್ ಒಮ್ಮಿಂದ ಒಮ್ಮೆ 6:30ಗೆ ಅಂದ್ರೆ ಕಾಲ್ ಬಂತು ನನಗೆ, ಇಲ್ಲ ಬರ್ತೀವಿ ರೆಡಿ ಆಗ ಅಂಥೇಳಿ. ಅಂದ್ರೆ ಎಲ್ಲಿಗೆ ಬರಾಕತ್ತಾರ ಗೊತ್ತು ನಿಮ್ಗೆ ಅನ್ಸಿರ್ಬೇಕು, ನಿನ್ನ ಫಂಕ್ಷನಾಗ ಜ್ಯೋತಿ ಇರಲಿಲ್ಲ. ಯಾಕೆ ಅಂತಂದ್ರೆ ಜ್ಯೋತಿಗೆ ವರ್ಕಿಂಗ್ ಡೇ ಇರೋದ್ರಿಂದ ಇದು ಆಕಿಗೆ ಲೀವ್ ಕೊಟ್ಟಿರಲಿಲ್ಲ. ಹಿಂಗಾಗಿ ಆಕೆ ಸ್ಯಾಟರ್ಡೆ ಬರ್ಬೇಕು ಅಂದ್ಕೊಂಡಿದ್ಲು, ಬಟ್ ಸ್ಯಾಟರ್ಡೇನೂ ಬರೋಕೆ ಆಗೋಂಗಿರಲಿಲ್ಲ ಅವ್ರದ್ದು. ಹೀಗಾಗಿ ಇವತ್ತು ಬಂದುಬಿಟ್ರೆ. ಸೊ ನೋಡ್ರಿ ಇದ ನಾನು ರೆಡಿ ಆದೆ. ಯಾಕಂದ್ರೆ ಜ್ಯೋತಿಯರ ಅತ್ತಿ ಮನೆಗೆ ನಾನು ಹೋಗೇ ಇರಲಿಲ್ಲ. ಜ್ಯೋತಿನೂ ಬರೋದು ಅಪ್ರೂಪ ಇರ್ತೈತೆ ರೀ, ನಾನು ಹೋಗೋದು ಅಪ್ರೂಪ ಇರ್ತೈತಿ, ಹಿಂಗಾಗಿ ಹೋಗೇ ಇರಲಿಲ್ಲ. ಸೊ ಹೀಗಾಗಿ ಆಕೆ ನಾನು ಬರತ್ತೇನೆ ನೀವು ಬರ್ರಿ ಅಂಟಿ ಅಂದ್ಲ. ಈಗ ರೆಡಿ ಆದ್ವಿ. ಅಳಿಯ ನೋಡ್ರಿ ಸೊಸಿ, ನನ್ನ ಮಗ, ನಾನು. ನನ್ನ ದೊಡ್ಡ ಮಗ ಬರಲಿಲ್ಲ, ದೊಡ್ಡ ಮಗ ಮನ್ಯಾಗ ಉಳ್ದ, ಅವನದು ಎಕ್ಸಾಮ್ ಇತ್ತು. ನಮ್ಮ ಮನೆ ಹತ್ರ ಇತ್ತು, ನನ್ಗೆ ಗೊತ್ತಿರಲಿಲ್ಲ ನೋಡ್ರಿ. ಹಾಯ್ ಮಾಡತ್ತಾಳೆ ನನ್ನ ಸೊಸಿ. ಇನ್ನು ಮಾಮಾರ್ಗೆ ಒಂದು ಸ್ವಲ್ಪ ಡಬ್ಬಿ ಕಟ್ಟೋದಿತ್ತು, ಕಟ್ಟಿನ ಬಂದೆ ನೋಡಿರಿ. ಇಲ್ಲಿ ಬಂದ್ವಿ ಅವ್ರ ಮನೆಗೆ. ಭಾಳ ವರ್ಷದ ಮೇಲೆ ಬಂದಿದ್ಲಂತ ಆಕಿನೂ. ಆಕಿ CET ಕಟ್ಟಿದಾಗ ಬಂದಿದ್ಲಂತ. ನಾನು ಅಂತರೂ ನಾ ಇಲ್ಲೇ ಹಾಯ್ದಾಡ್ತಿದ್ದೆ, ನಂಗೆ ಅಷ್ಟು ಪರಿಚಯ ಇರಲಿಲ್ಲ. ಆ್ಯಕ್ಚುಲಿ ಅವ್ರು ಡಾಕ್ಟ್ರ್ ಅದಾರಲ್ಲ, ಅವರು ನನಗೆ ಫ್ರೆಂಡ್ ಆದ್ರೆ ಅಲ್ಲಿಂದ ನಾವಿಷ್ಟು ಕ್ಲೋಸ್ ಆದ್ವಿ. ಅದಕ್ಕೆ ಹಂಗಾರೆ ಹೋಗೇ ಬರೋಣ ಮನೆಗೆ ಅಂಥೇಳಿ ಬಂದ್ವಿ ನೋಡಿರಿ. ನನ್ನ ಅಳಿಯನ ಜೊತೆ ಹೆಂಗೆ ಇದನ್ನು ಮಾಡತ್ತಾರ. ಅವ್ರು BMS doctor ಅದಾರ, ಇಲ್ಲೇ ಇಂಚಲ್ಗೆ ವರ್ಕ್ ಮಾಡ್ತಾರೆ. ಅದಾದಮೇಲೆ ಮತ್ತು ಸ್ವಲ್ಪ ಊಟನೂ ಮಾಡಿಸೇ ಬಿಟ್ಟರು, ಬಿಡಲೇ ಇಲ್ಲ. ಯಾಕಂದ್ರೆ ಹೋಗೋಡ್ದನೇ 8:30 ಹೋಗಿದ್ವಿ ನಾವು. ಯಾಕಂದ್ರೆ ಅವ್ರು ನಮ್ಮ ಜ್ಯೋತಿ ಮತ್ತು ಮಂಜು ಫೋನ್ ಮಾಡಿದ್ದು ನನಗೆ 6:30ಗೆ, ಅವ್ರು ಬಿಟ್ಟಿದ್ದು 7:30ಗೆ, 8:30ಗೆ ಬಂದರು.
ಅವ್ರಿಗೆ ಬೇಕಾಗಿದ್ದು ಅವ್ರಿಗೆ ಬೇಕು, ಅವ್ನ್ ಬೇಕಾಗಿದ್ದು ಅವ್ನ್ ಬೇಕು.
8:30ಗೆ ಬಂದಮೇಲೆ ಊಟಕ್ಕೆ ಹೋದ್ವಿ ಅಂದ್ರೆ ಮತ್ತು ಪಾಪ ಅಡುಗೆ ಮಾಡಿಬಿಟ್ಟಿದ್ರು ಅವರು, ಊಟನೂ ಮಾಡಿಸೇ ಕಳಿಸಿದ್ರು.
ಈಕಿ ಮನು ಈಗ ಬಲೂನ್ ಪಾರ್ಟಿ ಆಗ್ಯಾಳ.
ಅದಾದಮೇಲೆ ಸ್ವಲ್ಪ ಇವ್ರು ಒಂದು ಸ್ವಲ್ಪ ಊಟ ಮಾಡಿದ್ರು ಹುಡುಗರು. ಊಟ ಮಾಡಿ ಅವರು ನಿಂದಿರ್ಲಿಲ್ಲ ರೀ, ಹೋಗೇ ಬಿಟ್ರು.
ನಮ್ ಧ್ರುವ ಒಬ್ಬನ ಆಗ್ಯಾನ.
ಯಾಕೆ ಅಂತಂದ್ರೆ ಲೇಟ್ ಭಾಳ ಆಗಿತ್ತು. ನಾವು ಅವ್ರ ಮನೆಯಿಂದ ಬಂದಾಗನ 10 ಗಂಟೆ ಆಗಿತ್ತು.
ಅದಾಳ ನೋಡ್ರಿ ಆಕಿ ಇವನ್ ಪಾರ್ಟಿ.
ಪಟ ಪಟ ಊಟ ಮಾಡಿಸ್ದವ್ರನ್ನ ಕಳ್ಸೇ ಬಿಟ್ವಿ, ಬೇಡ ಹೊಕ್ಕೇವ್ರಿ ಅಂತಂದ್ರೆ.
ಹೌದಲ್ಲ? ಧ್ರುವ ಒಬ್ಬನ ಈಗ, ಧ್ರುವ ಶೆಣ ಈಗ. ಅಲ್ಲ ಮೋತಿ.
ಸೊ ನೋಡ್ರಿ ಇವ್ರು ಹೆಂಗೆ ಆಡಕತ್ತಾರ, ಮನೆ ಎಷ್ಟು ಹರ್ವ್ಯಾರ. ನನ್ನ ಅಳಿಯ ರೀ.
ಅಯ್ಯೋ ಕ್ಯೂಟ್ ರೀ ಕರೇನ. ಏಟಿತ್ತು ಹೆಂಗಾತು ಅದು ಅವ್ರ ಮಮ್ಮಿದು ಮೊಣಕಾಲು ನಮಸ್ಕಾರ ಆಕಿ ಸೊಸಿ ಸೊಸಿ ನನ್ನ ಗುಬ್ಬಿ. ಸೊ ಎಲ್ಲರೂ ಇದನ್ನು ಮಾಡ್ಕೊಂಡು ಇರ್ರಿ ಇರ್ರಿ ಅಂದ್ರೆ ಒಟ್ಟೆ ಇರಲೇ ಇಲ್ಲ, ಹೋಗೇ ಬಿಟ್ರು. ನಾವು ಬೇಡ ನಾವು ಹೋಗ್ತೀವಿ ರೀ, ಲೇಟ್ ಆಗ್ತದೆ ನಮ್ಗೆ ಅಂಥೇಳಿ. ನಾಳೆಕಿದು ವೀಕೆಂಡ್ ಇತ್ತಂದ್ರೆ ಇವತ್ತು ಫ್ರೈಡೇ ಇತ್ತಲ್ಲ, ಇರುವ ಇರು ಅಂತ ಎಷ್ಟು ಹೇಳಿದೆ, ಕೇಳಲೇ ಇಲ್ಲ.
ಸೊ ಸೊಸಿಗೆ ನೋಡ್ರಿ ಚಾಕ್ಲೇಟ್ ಕೊಟ್ರೆ ನಮ್ಮ ಮನೆಯವ್ರು.
ಎಷ್ಟಂದ್ರೂ ಸೊಸೆ ಮೇಲೆ ಭಾಳ ಕಾಳಜಿ. ಸೊ ವೀಕೆಂಡ್ ಐತಿ ಇರ್ತಾರೆ ಅಂದ್ಕೊಂಡಿದ್ದೆ, ಬಟ್ ಇರಲಿಲ್ಲ. ಸೊ ಇದು 2 ದಿನದ ವ್ಲಾಗ್ ಐತಿ, ಹೆಂಗೆ ಅನ್ನಿಸ್ತಂತ ಕಮೆಂಟ್ ಮಾಡಿರಿ. ನನ್ನ ಸಾರಿಗಳು ಎರಡು ಹೆಂಗೆ ಅನ್ಸಿದ್ವು ಅಂತ ಕಮೆಂಟ್ ಮಾಡಿರಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನೆಕ್ಸ್ಟ್ ವ್ಲಾಗ್ ಒಳಗೆ ಭೇಟಿಯಾಗೋನು. Thank you.